ಎನ್ ಡಿ ಪಿ ಎಸ್ ಕಾಯ್ದೆ ಇದೆ. ಈ ಕಾಯ್ದೆಯಡಿ ಡ್ರಗ್ಸ್ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾಯ್ದೆ ದೊಡ್ಡ ಸ್ಟ್ರಾಂಗ್ ಇದೆ. ಇಡೀ ರಾಜ್ಯದಲ್ಲಿ ಮಾದಕ ವಸ್ತುಗಳ ಕಳ್ಳ ಸಾಗಾಟೆ ರೈಲು ಮುಖಾಂತರ ರೇ ನೈಋತ್ಯ ರೈಲ್ವೆ ವಲಯದಲ್ಲಿ ಮೂವತ್ತೆಂಟು ಕೋಟಿ ರೂಪಾಯಿ ಗಾಂಜಾವನ್ನು ಹಿಡಿದಾರೆ. ಹೆಚ್ಚಾಗಿ ರೈಲ್ವೆಯಿಂದ ಈ ಸಾಗಾಟನೆ ಹೊರ ರಾಜ್ಯಕ್ಕೆ ಹೋಗ್ತಾ ಇದೆ, ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾ ಇದೆ, ಅಲ್ಲಿಂದ ಬೆಳಗಾವಿಗೆ ಬರ್ತಾ ಇದೆ. ಬೆಳಗಾವಿ ರೈಲ್ವೆ ನಿಲ್ದಾಣಕ್ಕೆ ಕೆಲವೊಂದು ಜನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಪೊಲೀಸರ ಮೇಲೆ ಗಮನ ಇಡಬೇಕು, ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಗಮನ ಇಡಬೇಕು. ಹೆಚ್ಚಾಗಿ ಏನು ಬಟ್ಟೆ ವ್ಯಾಪಾರ ಮಾಡ್ತಾ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಹೊರ ರಾಜ್ಯದ ಹುಡುಗರು, ಅವ್ರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಇದು ಖಚಿತ ಮಾಹಿತಿ. ಪೊಲೀಸರು ಗೊತ್ತಿಲ್ಲ ಅಂದ್ರೆ ನಾವು ಹೇಳ್ತೇವೆ, ಮಾರ್ವಾಡಿಯೊಬ್ಬರು ಇದನ್ನ ಮಾಡ್ತಾ ಇದ್ದಾರೆ. ಇನ್ನು ಕಾಯ್ದೆ ದುರ್ಬಳಕೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದ್ರು ಕೂಡ ಪೊಲೀಸರು ಮೌನ ಯಾಕೆ? ಏನಾದರೂ ಇವ್ರ ಜೊತೆ ಹಪ್ತಾ ಫಿಕ್ಸ್ ಇದೆಯಾ ಅಂತ ಒಂದು ಪ್ರಶ್ನೆ ಕೂಡ ಬರ್ತದೆ. ಶಾಲಾ ಕಾಲೇಜುಗಳ ಆವರಣದಲ್ಲಿ ಇನ್ನು ಯುವಕರು ಯುವತಿಯರು ಕೂಡ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇನ್ನು ಥ್ರಿಲ್ ಮೂಡಿಸುವಂತ ಥ್ರಿಲ್ ಕೊಡ್ತಿತ್ತಲ್ಲ ಇದು, ಹಿಂಗಾಗಿ ಅವರು ಅದ್ರ ಬೆನ್ನ ಹತ್ತಿದ್ದಾರೆ. ಇನ್ನು ಸೆಲೆಬ್ರಿಟಿಗಳು ಅವರು ಕೂಡ ಇದನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಗುಟ್ಕಾದ್ದು ಎಷ್ಟು ದೊಡ್ಡ ಪ್ರಚಾರ ಅಮಿತಾಬ್ ಬಚ್ಚನ್. ಇವರು ನಮ್ಮ ನಾಯಕರಿವರು, ನಮ್ಮ ಹೀರೋಗಳಿವರು, ಅವರನ್ನು ಮರ್ತು ಬಿಡಬೇಕು. ಇಂಥವ್ರು ಇದ್ರು ಅಷ್ಟೇ, ಬಿಟ್ಟರು ಅಷ್ಟೇ. ಇನ್ನು ಡ್ರಗ್ಸ್ ಬೆಂಗಳೂರು ಪ್ರಥಮ ಸ್ಥಾನದಲ್ಲಿ, ಮಂಗಳೂರು ಎರಡನೇದು, ಮೈಸೂರು ಮೂರನೇ ಸ್ಥಾನದಲ್ಲಿ ಇದೆ. ಇನ್ನು ಇ ಎನ್ ಟಿ ಎಫ್ ಮಾದಕ ವಸ್ತು ವಿರೋಧಿ ಕಾಯ್ ಕಾರ್ಯಪಡೆಯೂ ಕೂಡ ಇದೆ. ಆದರೆ ಇದು ಎಷ್ಟೊಂದು ಕೆಲಸವನ್ನು ಮಾಡ್ತಾ ಇದೆ ಅದು ನೋಡಬೇಕಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಎ ಎನ್ ಸಿ ಕಾಯ್ದೆಯಡಿಯಲ್ಲಿ ಮೂರರ ಎಂಬತ್ತು ಕೋಟಿ ಹೆಚ್ಚು ಡ್ರಗ್ಸನ್ನು ಕಳೆದ ವರ್ಷ ವಶಪಡಿಸಿಕೊಂಡಿದ್ದಾರೆ ಅಂತ ಸರ್ಕಾರದ ಆದೇಶ ಇದು. ಅಂದ್ರೆ ಸರ್ಕಾರದ ಅಂಕೆ ಸಂಖ್ಯೆ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅದರಲ್ಲೂ ಬೆಳಗಾವಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ಇದೆ. ಇಲ್ಲಿ ಗಾಂಜಾದಲ್ಲಿ ಎರಡು ಮೂರು ನಮೂನೆ ಪ್ರಕಾರ ನೈಸರ್ಗಿಕ ಮಾದಕ ವಸ್ತು, ಅಫೀಮು, ಗಾಂಜಾ, ಅರೆ ಸಿಂಥೆಟಿಕ್ ಡ್ರಗ್ಸ್, ಮಾರ್ಫಿನ್ ಮತ್ತು heroin, synthetic drugs M D M A, L S D, cocaine ಇವು ಮಾರಾಟ ಆಗ್ತವೆ. ಗ್ರಾಮೀಣ ಭಾಗದಲ್ಲಿ ಹೆಚ್ಚಿದು, ಇತ್ತೀಚಲಾಗಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿದೆ. ಇನ್ನು ಮಂಗಳೂರಿನಲ್ಲಿ ಐವತ್ತೈದು ಕೋಟಿ ಡ್ರಗ್ಸನ್ನು ವಶಪಡಿಸಿಕೊಂಡಿದ್ದಾರೆ. ಯುವಕರೇ ಹೆಚ್ಚು ಗ್ರಾಹಕರು, ಎಂಬತ್ತು ಪರ್ಸೆಂಟ್.
ಎರಡರಿಂದ ಮೂರು ಪರ್ಸೆಂಟ್ ಏನು ಯುವಕ ಯುವತಿಯರಿದ್ದಾರೆ ಅಂತ ಕಂಡು ಬಂದಿದೆ. ಅದು ಕೂಡ ಹೈಟೆಕ್ ಏನ ಸಾಲಿ ಕಲ್ತಿರ್ತಾರೆ ಅವರು ಮತ್ತು ಶ್ರೀಮಂತರ ಮಕ್ಕಳು. ನಶೆಯ ಮೇಲೆ ಹೆಚ್ಚಿನ ಆಸಕ್ತಿ ಅದಕ್ಕೆ ಕಾರಣ. ಇನ್ನು ಲಾಭ ಬಹಳ ದೊಡ್ಡ ಪ್ರಮಾಣದಲ್ಲಿದೆ, ನಿರುದ್ಯೋಗ ಸಮಸ್ಯೆ ಇದೆ, ಬಡತನ, ಮೋಜು ಮಸ್ತಿಗಾಗಿ ಈ ಕೆಲಸ ನಡೀತಾ ಇದೆ. ಇನ್ನು ಇದರಲ್ಲಿ ರಾಜಕಾರಣಿಗಳ ಅಭಯಸ್ತು ಕೂಡ ಇದೆ. ಚುನಾವಣೆ ವೇಳೆಯಲ್ಲಿ ಇವರು ಬಹಳ ಉಪಯೋಗ ಬರ್ತಾರೆ. ಇಷ್ಟು ಇವತ್ತಿನ ಮಾಹಿತಿ. ನಂತರ ಮಾದಕ ವಸ್ತು ಏನು ಪದಾರ್ಥಗಳ ಸಾಗಾಟ ಮತ್ತು ಮಾರಾಟ, ಬಳಕೆ ಅವ್ಯವಹಾರ ಆಗಲಿಕ್ಕೆ ಕಾರಣ ನಮ್ಮ ಪೊಲೀಸ್ ಆಡಳಿತದ ವೈಫಲ್ಯ ಅಂತ ಕೇಳಬಹುದು. ಪ್ರತಿಯೊಂದು ರಾಜ್ಯದ ನಮ್ಮ ಕಡೆ ಹಿಸ್ಟ್ರಿ ಇದೆ, ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು, ನಂತರ ಯಾರ್ಯಾರು ವ್ಯಾಪಾರ ಮಾಡ್ತಾ ಇದ್ದಾರೆ, ದೊಡ್ಡ ದಂಧೆ ಇದೆ ಅದು. ಇದನ್ನ ನಿಯಂತ್ರಣ ಮಾಡಲಿಕ್ಕೆ ಸರ್ಕಾರ ಕಠಿಣ ಕಾನೂನುಗಳು ಇದ್ರೂ ಕೂಡ ಪೊಲೀಸರು ಯಾಕೆ ಹಿಡಿತಾ ಇಲ್ಲ ಅನ್ನೋದು. ಏನು ಮಾದಕ ವಸ್ತುಗಳು ಎಲ್ಲ ನಮೂನೆ ಕಳ್ಳ ಸಾಗಾಣಿಕೆ ಆಗ್ತಾ ಇರೋದು ದೇಶ ವಿದೇಶಗಳಿಂದ. ಅಂದರೆ ಅಲ್ಲೂ ಕೂಡ ಅಲ್ಲಿಂದ ನೇರವಾಗಿ ಬರ್ತವೆ, ಕೆಲವೊಂದು ಕೊರಿಯರ್ ಮುಖಾಂತರ ಬರ್ತದೆ, ಅದು ಕಂಡುಹಿಡಲಿಕ್ಕೆ ಆಗ್ತಾ ಇಲ್ಲ. ಹೈಟೆಕ್ ತಂತ್ರಜ್ಞಾನ ಬಂದಿದೆ. ಇನ್ನು ಗ್ರಾಮೀಣ ಭಾಗದ ಯುವಕರನ್ನ ಯಾರು ತಡೆಯವರು? ಗಾಂಜಾ ದೊಡ್ಡ ಪ್ರಮಾಣದಲ್ಲಿ ರೈತರು ಬೆಳೀತಾ ಇದ್ರು, ಹಿಡಿತಾ ಇದ್ದಾರೆ. ಆದರೆ ಹೊರದೇಶದಿಂದ ಮತ್ತು ಹೊರ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಬರ್ತದೆ, ಅಲ್ಲಿಂದ ಬೆಳಗಾವಿಗೆ ಬರ್ತಾ ಇದೆ. ಇದನ್ನು ಎಲ್ಲ ಪೊಲೀಸ್ ಠಾಣೆಗಳು ಗಮನಕ್ಕೆ ಬಂದಿವೆ. ಅವ್ರು ಯಾರ್ಯಾರು ಎಷ್ಟೆಷ್ಟು ಎಲ್ಲೆಲ್ಲೇ ಮಾಡ್ತಾ ಇದ್ದಾರೆ, ಕೇಸ್ ಹಾಕ್ತಾ ಇದ್ದಾರೆ, ಪಿಟ್ಟಿ ಕೇಸ್ ಹಾಕಿ ಬಿಡ್ತಾ ಇದ್ದಾರೆ. ನೂತನ ಎಸ್ ಪಿ ಅವರಿಗೆ ಇದನ್ನು ಗಮನಕ್ಕೆ ತರ್ತೇವೆ. ಹೆಂಗೆ ನೀವು ಎರಡು ತಿಂಗಳಲ್ಲಿ ಮೀಟರ್ ಕಡ್ಡಾಯ ಅಂತಂದ್ರಲ್ಲ, ಇದಕ್ಕೂ ಒಂದು ಟೈಮ್ ಬಾಂಡ್ ಲಿಮಿಟ್ ಹಾಕ್ರಿ. ಎರಡು ತಿಂಗಳಲ್ಲಿ ನಾನು ಡ್ರಗ್ಸ್ ಮಾಫಿಯಾನ ಕಂಟ್ರೋಲ್ ಮಾಡ್ತೇನೆ ಅಂತೇಳಿ. ಮತ್ತು ಪಪ್ಪ ಚಾರ್ಲಿ ಡೆಲ್ಟಾ ಒಂದು ಎರಡು ಮೂರು ವಿಕೆಟ್ ಬೀಳಲೇಬೇಕು. ಎರಡು ಮೂರು ವಿಕೆಟ್ ಬೀಳಲಿಲ್ಲ ಅಂದರೆ ಇದು ಅವ್ಯವಹಾರ ಮುಂದುವರಿದಾನೆ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೇ ಕುರಿತಿದೆ, ನಾಳೆ ಮಾತಾಡ್ತೇವೆ. ನಮಸ್ಕಾರ.